ದೇವರ ಪರಿಶುದ್ಧವಾದ ನಾಮವಂದನಗಳನ್ನು ತಿಳಿಸುತ್ತಾ, ಇವತ್ತು ದೇವರು ನಮ್ಮ ಕೈಯಲ್ಲಿ ಒಂದು ಪರಿಶುದ್ಧ ಗ್ರಂಥವನ್ನು ಕೊಟ್ಟಿದ್ದಾನೆ. ಆ ಗ್ರಂಥವು ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಬರಬೇಕಂತಂದರೆ, ಆಯಾ ಭಾಷೆಗನುಗುಣವಾಗಿ ಆ ಗ್ರಂಥ ಸಿಗಬೇಕಾದ್ರೆ ಇದರಿಂದ ಎಷ್ಟೋ ಭಕ್ತರ ಒಂದು ಪ್ರಯಾಸ, ಭಕ್ತರ ಒಂದು ಕಷ್ಟ, ಭಕ್ತರ ಒಂದು ಕುಟುಂಬ ಸಮೇತವಾಗಿ ಹತಸಾಕ್ಷಿಯಾಗಿರುವಂಥ ವಿಧಾನ ಎಷ್ಟೋ ಭಕ್ತರ ಜೀವಿತದಲ್ಲಿ ನಾವು ಕಾಣ್ತಾ ಇದ್ದೀವಿ. ಪ್ರಿಯರಂಥ ದೇವರ ಮಕ್ಕಳಿರ, ನಮ್ಮ ಕೈಲಿರುವಂಥ ಮಹಾಜ್ಞಾನದಿಂದ ಕೂಡಿರುವಂಥ ಮನುಷ್ಯನ ಮನಸ್ಸನ್ನು ಕೂಡ ಪರಿಶುದ್ಧತೆ ಕಡೆಗೆ ಕರೆದುಕೊಂಡು ಹೋಗುವಂಥ ಅಮೂಲ್ಯವಾಗಿರುವಂಥ ದೇವರ ಮನಸ್ಸಿನಿಂದ ಬಂದಿರತಕ್ಕಂಥ ಮಹಾಜ್ಞಾನ ಗ್ರಂಥವಾಗಿರುವಂಥ ಈ ಬೈಬಲ್ ಎಷ್ಟು ಉನ್ನತವಾಗಿರುವುದು ಎಂಬುದಾಗಿ ನಾವು ಖಚಿತವಾಗಲಿ ಈ ಸಂದರ್ಭದಲ್ಲಿ ಅರ್ಥ ಮಾಡಿಕೊಳ್ಳಬೇಕು. ಯಾಕೆಂತಂದರೆ ಬೈಬಲ್ ಭಾಷಾಂತರವಾಗುವಂಥ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಗೊತ್ತು, ಬೈಬಲ್ ಅನ್ನುವಂಥದ್ದು ಹೀಬ್ರೂ ಗ್ರೀಕ್ ಭಾಷೆದಿಂದ ಭಾಷಾಂತರಗೊಂಡಿರ್ತಕ್ಕಂಥ ಬೈಬಲ್ ಅನ್ನುವಂಥ ಈ ಜ್ಞಾನದ ಗ್ರಂಥ, ಇದನ್ನು ಮತ್ತೆ ಭಾಷಾಂತರ ಪಡಿಸ್ಬೇಕಂತಂದ್ರೆ, ಆಯಾ ಭಾಷೆಗಳಲ್ಲಿ ತರ್ಜುಮೆ ಮಾಡ್ಬೇಕಂತಂದ್ರೆ ಎಷ್ಟೋ ಭಕ್ತರು ಎಷ್ಟೋ ಭಯಂಕರವಾಗಿರುವಂಥ ಅಡ್ಡಿ ಆತಂಕಗಳನ್ನ ಎದುರಿಸಿ ಪ್ರಿಯರಂತ ದೇವರ ಮಕ್ಕಳಿರ ಈ ಜ್ಞಾನವನ್ನ ಆಯಾ ಭಾಷೆಗಳಿಗೆ ಭಾಷಾಂತರ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ನಮ್ಮೆಲ್ಲರಿಗೂ ಗೊತ್ತು, ಮುಖ್ಯವಾಗಿ ಇಂಗ್ಲೀಷ್ ಬೈಬಲ್ ಬಗ್ಗೆ ನಾವು ಅದು ಯಾವ ರೀತಿಗೆ ಭಾಷಾಂತರಗೊಂಡಿತ್ತು ಎಂಬುದಾಗಿ ನಾವು ಜಾಗೃತಿಗೆ ಆಲೋಚನೆ ಮಾಡುವಾಗ, ಹೀಬ್ರೂ ಗ್ರೀಕ್ ಭಾಷೆದಿಂದ ಅದರಲ್ಲಿ ಪಾಂಡಿತ್ಯವನ್ನು ಸಂಪಾದನೆ ಮಾಡಿಕೊಂಡಿರ್ತಕ್ಕಂಥ ಒಬ್ಬ ಭಕ್ತನು ಇಂಗ್ಲೀಷಲ್ಲಿ ಅನುವಾದ ಮಾಡಬೇಕೆಂಬುದಾಗಿ ಭಕ್ತನೆಷ್ಟೋ ಪ್ರಯಾಸಪಟ್ಟು ಇಂಗ್ಲೀಷಲ್ಲಿ ತರ್ಜುಮೆ ಮಾಡಬೇಕೆಂಬುದಾಗಿ ಅಂದುಕೊಳ್ತಾನೆ. ಅದರಲ್ಲಿ ಮುಖ್ಯವಾಗಿರುವಂಥ ಮೊದಲನೇ ವ್ಯಕ್ತಿಯನ್ನು ಇವತ್ತು ನಾವು ನೋಡಿಕೊಳ್ಳೋಣ. ಯಾರು ಆ ವ್ಯಕ್ತಿ ಅಂತಂದರೆ ಜಾನ್ ವಿಕ್ಲಿಫ್. 1383ರಲ್ಲಿ ಈ ವ್ಯಕ್ತಿ ಹೀಬ್ರೂ ಗ್ರೀಕ್ ಭಾಷೆಯಿಂದ ಬೈಬಲನ್ನು ಇಂಗ್ಲೀಷ್ನಲ್ಲಿ ತರ್ಜುಮೆ ಮಾಡ್ತಾನೆ, ಅನುವಾದ ಮಾಡ್ತಾನೆ. ಆ ಅನುವಾದ ಮಾಡುವಂಥ ಸಂದರ್ಭದಲ್ಲಿ ಬೈಬಲ್ ಮೂಲ ಭಾಷೆವಾಗಿರುವಂಥ ಹೀಬ್ರೂ ಗ್ರೀಕ್ ಭಾಷೆಯಿಂದ ತಮ್ಮ ಭಾಷೆಗೆ, ತಮ್ಮ ಮಾತೃಭಾಷೆಗೆ ಅನುವಾದ ಮಾಡಬೇಕೆಂಬುದಾಗಿ ಒಬ್ಬ ವ್ಯಕ್ತಿ ಮುಂದೆ ಬರ್ತಾನೆ. ಆತನು ಜಾನ್ ವಿಕ್ಲಿಫ್. ಬೈಬಲ್ ತರ್ಜುಮೆ ಮಾಡುವಂಥ ಸಂದರ್ಭದಲ್ಲಿ, ಅನುವಾದ ಮಾಡುವಂಥ ಸಂದರ್ಭದಲ್ಲಿ ಕೆಲವು ಮತೋನ್ಮಾದಿಗಳು ಏನು ಮಾಡ್ತಾರೆ ಅಂದರೆ ಅದಕ್ಕೆ ಅಡ್ಡಿ ಆತಂಕವನ್ನು ಮಾಡಿ ಬೈಬಲನ್ನು ತರ್ಜುಮೆ ಮಾಡುವಂಥ, ಅನುವಾದ ಮಾಡುವಂಥ ಜಾನ್ ವಿಕ್ಲಿಫ್ ಅವರನ್ನು 1394ರಲ್ಲಿ ಅವರನ್ನು ಬಲವಂತವಾಗಿ ಸಾಯಿಸಲಾಗ್ತದೆ. ತದನಂತರ ಈ ವ್ಯಕ್ತಿ ಮರಣಿಸಿದ ಮೇಲೆ ಜಾನ್ ಗುಟನ್ಬರ್ಗ್ ಅನ್ನುವಂಥ ವ್ಯಕ್ತಿ ಕ್ರಿಸ್ತ ಶಕ 1445ರಲ್ಲಿ ಪ್ರಿಂಟಿಂಗ್ ಮಿಷನನ್ನು ಕಂಡುಹಿಡಿತಾನೆ. ಮುದ್ರಣ ಯಂತ್ರ ಅಂತ ಹೇಳ್ತೀವಿ. ಆ ಮುದ್ರಣ ಯಂತ್ರವನ್ನು ಕಂಡುಹಿಡಿದ ಮೇಲೆ ತದನಂತರ 1456ರಲ್ಲಿ ಇದನ್ನು ಹೊರಗಡೆ ತಂದು ಲ್ಯಾಟಿನ್ ಭಾಷೆಯಿಂದ ಕೂಡಿರ್ತಕ್ಕಂಥ ಒಂದು ಬೈಬಲನ್ನು ಮುದ್ರಣ ಮಾಡ್ತಾನೆ ಜಾನ್ ಗುಟನ್ಬರ್ಗ್. ಇವತ್ತು ಎಲ್ಲ ಭಾಷೆಗಳಲ್ಲಿ ಕೂಡ ಪ್ರಿಂಟಿಂಗ್ ಮುಖಾಂತರ ಎಷ್ಟೋ ಪುಸ್ತಕಗಳನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತಂದರೆ ಇದಕ್ಕೆ ಕೇಂದ್ರದಲ್ಲಿರುವಂಥ ಮೂಲ ಕರ್ತ ಜಾನ್ ಗುಟನ್ಬರ್ಗ್ ಅಂತಂದು ಕೂಡ ನಾವು ಹೇಳ್ಬೋದು. ಜಾನ್ ಗುಟನ್ಬರ್ಗ್ ಅನ್ನುವಂಥ ಈ ವ್ಯಕ್ತಿ ಏನು ಮಾಡ್ತಾನಂತಂದರೆ, ಆಲ್ರೆಡಿ ಭಕ್ತರು ಭಾಷಾಂತರ ಮಾಡೋದ್ರಲ್ಲಿ ಎಷ್ಟೋ ಹತಸಾಕ್ಷಿ ಆಗಿರುವುದನ್ನು ತಿಳಿದುಕೊಂಡು ಜಾನಸ್ ಗುಟನ್ಬರ್ಗ್ ಅನ್ನುವಂಥ ಭಕ್ತನೇನು ಮಾಡ್ತಾನಂದರೆ 1445ರಲ್ಲಿ ಮುದ್ರಣ ಯಂತ್ರವನ್ನು ಕಂಡುಹಿಡಿತಾನೆ. ಲ್ಯಾಟಿನ್ ಭಾಷೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಪ್ರಿಂಟಿಂಗ್ ಮಿಷನ್ ಮೇಲೆ ಏನು ಮಾಡ್ತಾನಂತಂದರೆ ಜಾನಸ್ ಗುಟನ್ಬರ್ಗ್ ಅನ್ನುವಂಥ ಭಕ್ತನು ಪ್ರಿಂಟ್ ಮಾಡ್ತಾನೆ. ಮೊಟ್ಟ ಮೊದಲ ಬಾರಿಗೆ ಪ್ರಿಂಟ್ ಆಗಿರುವಂಥ ಪುಸ್ತಕ, ಮುದ್ರಣ ಯಂತ್ರದ ಮೇಲೆ ಪ್ರಿಂಟ್ ಆಗಿರುವಂಥ ಪುಸ್ತಕ ಯಾವುದಾದ್ರೂ ಇದೆಯೋ ಅಂತಂದರೆ ಅದು ಪರಿಶುದ್ಧವಾಗಿರುವಂಥ ಬೈಬಲ್ ಮಾತ್ರ ಪ್ರೇರೆ. ಬೈಬಲ್ ಮೊಟ್ಟ ಮೊದಲ ಬಾರಿಗೆ ಮುದ್ರಣ ಯಂತ್ರದ ಮೇಲೆ ಪ್ರಿಂಟಿಂಗ್ ಆಗ್ತದೆ. ಅದು ಲ್ಯಾಟಿನ್ ಭಾಷೆಯಲ್ಲಿ ಆಗ್ತದೆ. ಲ್ಯಾಟಿನ್ ಭಾಷೆಯಲ್ಲಿ ಆಗಲಿಕ್ಕೆ ಕಾರಣ ಏನಂತಂದರೆ, ಕ್ರಿಸ್ತ ಶಕ 400ರಲ್ಲಿ ಒಬ್ಬ ವ್ಯಕ್ತಿ ಲ್ಯಾಟಿನ್ ಭಾಷೆಯಲ್ಲಿ ಏನು ಮಾಡಿರ್ತಾನಂದರೆ, ಹೀಬ್ರೂ ಗ್ರೀಕ್ ಭಾಷೆಯಲ್ಲಿ ಪಾಂಡಿತ್ಯವನ್ನು ಸಂಪಾದನೆ ಮಾಡಿಕೊಂಡಿರ್ತಕ್ಕಂಥ ಜೋರಾಮ್ ಅನ್ನುವಂಥ ಒಬ್ಬ ಭಕ್ತನು ಲ್ಯಾಟಿನ್ ಭಾಷೆಯಲ್ಲಿ ಕಂಪ್ಲೀಟಾಗಿ ಅನುವಾದ ಮಾಡಿರ್ತಾನೆ. ಅದು ಕಂಪ್ಲೀಟಾಗಿ ಆ ಪುಸ್ತಕವನ್ನು ರೆಡಿ ಮಾಡಿದ ಮೇಲೆ ಅದು ಜಾನೆಸ್ ಗುಟನ್ಬರ್ಗ್ ಅನ್ನುವಂಥ ಭಕ್ತನು ಜೋರಾಮ್ ಲ್ಯಾಟಿನ್ ಭಾಷೆಯಲ್ಲಿ ಅನುವಾದ ಮಾಡಿರ್ತಕ್ಕಂಥ ಆ ಬೈಬಲನ್ನು ತೆಗೆದುಕೊಂಡು ಬಂದು ಪ್ರಿಂಟ್ ಮಾಡ್ತಾನೆ ಪ್ರೇರೆ. ತದನಂತರ ಇವೆಲ್ಲ ಸಂದರ್ಭಗಳು ಆದಮೇಲೆ ನಿಜವಾಗ್ಲೂ ಇಂಗ್ಲೀಷ್ ಬೈಬಲಲ್ಲಿ ಅನುವಾದ ಮಾಡಲಿಕ್ಕೆ ಎಷ್ಟೋ ಕಷ್ಟಪಡ್ತಾ ಇದ್ದಾರೆ ಭಕ್ತರು ನಿಜವಾಗ್ಲೂ. ಆ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಮತ್ತೆ ನಮಗೆ ಕಾಣಿಸ್ತಾನೆ. 1495ರಲ್ಲಿ ವಿಲಿಯಂ ಡೆಂಟೆಲ್ ಅನ್ನುವಂಥ ವ್ಯಕ್ತಿ ಬರ್ತಾನೆ. ಈತನು ಕೂಡ ಇಂಗ್ಲೆಂಡಲ್ಲಿ ಏನು ಮಾಡ್ತಾನೆ ಅಂತಂದರೆ, ಇಂಗ್ಲೀಷನ್ನು ಕಂಪ್ಲೀಟಾಗಿ ನಾನು ಮುಂದುವರಿಸ್ಕೊಂಡು ಹೋಗ್ಬೇಕು, ಇದನ್ನು ಭಾಷಾಂತರ ಮಾಡ್ಬೇಕಂತಂದು ತಿಳಿದುಕೊಂಡು ಏನು ಮಾಡ್ತಾನೆ ಅಂತಂದರೆ ಪ್ರಾರಂಭ ಮಾಡ್ತಾನೆ ಪ್ರೇರೆ. ವಿಲಿಯಂ ಡೆಂಟೆಲ್ ಅನ್ನುವಂಥ ವ್ಯಕ್ತಿ 1495ರಲ್ಲಿ ಇಂಗ್ಲೆಂಡಲ್ಲಿ ಜನಿಸ್ತಾನೆ. ತದನಂತರ ಈತನ ಒಂದು ಕನಸೇನಾಗಿರ್ತದೆ ಅಂತಂದರೆ, ಪ್ರಸ್ತುತ ಇರುವಂಥ ಜನರಿಗೆ ಸತ್ಯವನ್ನು ತಿಳಿಸಬೇಕು ಅನ್ನುವಂಥ ಹಂಬಲದಿಂದ ಅರ್ಧದಲ್ಲಿ ಭಾಷಾಂತರಗೊಂಡಿರ್ತಕ್ಕಂಥ ಇಂಗ್ಲೀಷ್ ಬೈಬಲನ್ನು ನಾನು ಕಂಪ್ಲೀಟಾಗಿ ಭಾಷಾಂತರ ಪಡಿಸ್ತೀನಿ, ಕಂಪ್ಲೀಟಾಗಿ ಅದನ್ನು ಮುಗಿಸ್ತೀನಿ, ಇಂಗ್ಲೀಷಲ್ಲಿ ಎಲ್ಲವೂ ಕೂಡ ನಾನು ಭಾಷಾಂತರ ಮಾಡ್ತೀನಿ ಅಂತಂದು ವಿಲಿಯಂ ಡೆಂಟೆಲ್ ಅನ್ನುವಂಥ ವ್ಯಕ್ತಿ ಏನು ಮಾಡ್ತಾನೆ ಅಂತಂದರೆ, 42 ವಯಸ್ಸಿನಲ್ಲಿ ಮಾಡುವಂಥ ಶಕ್ತಿ ಉಳ್ಳ, ಜ್ಞಾನವುಳ್ಳ, ದೇವರ ಮನಸ್ಸಿನಿಂದ ಬಂದಿರತಕ್ಕಂಥ ವಾಕ್ಯ ಅಭಿವೃದ್ಧಿ ಹೊಂದುವಂಥ ಸಂದರ್ಭದಲ್ಲಿ ಇಂಗ್ಲೆಂಡ್ ದೇಶದಲ್ಲಿ ಒಬ್ಬ ವ್ಯಕ್ತಿ ಎದುರಾಗ್ತಾನೆ. ಆ ವ್ಯಕ್ತಿ ಯಾರು ಅಂತಂದರೆ ವಾಲ್ಟೇರ್. ವಾಲ್ಟೇರ್ ಅನ್ನುವಂಥ ಈ ವ್ಯಕ್ತಿ ಏನು ಮಾಡ್ತಾನಂತಂದರೆ, ತನ್ನ ಒಂದು ಮನೆಯೊಳಗಡೆ ಏನು ಮಾಡ್ತಾನಂತಂದರೆ, ಬೈಬಲ್ಗೆ ವಿರುದ್ಧವಾಗಿರುವಂಥ ಕರಪತ್ರಿಕೆಗಳನ್ನು ಸೃಷ್ಟಿ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಈ ವಾಲ್ಟೇರ್ ಅನ್ನುವಂಥ ವ್ಯಕ್ತಿಗೆ ಇರುವಂಥ ಒಂದೇ ಒಂದು ಆಲೋಚನೆ ಏನಂತಂದರೆ, ಬೈಬಲ್ ಅಂತಕ್ಕಂಥದ್ದು ಪರಿಶುದ್ಧವಾಗಿರುವಂಥ ಜ್ಞಾನ ಅಂತಂದು ಗೊತ್ತಿದ್ದರೂ ಕೂಡ ಈ ಪರಿಶುದ್ಧವಾಗಿರುವಂಥ ಗ್ರಂಥ ಪ್ರಪಂಚಕ್ಕೆ ಹರಡಬಾರದು, ಜನರಿಗೆ ಗೊತ್ತಾಗಬಾರದು ಎಂಬುದಾಗಿ ವಾಕ್ಯವನ್ನೇ ತಡೆ ಹಿಡುವುದಕ್ಕಾಗಿ, ವಾಕ್ಯವನ್ನು ಮುಚ್ಚುವುದಕ್ಕಾಗಿ, ಅಸತ್ಯವನ್ನು ತುಂಬಿಸುವ ಮೆಟ್ಟಿಲಲ್ಲಿ ಈ ವಾಲ್ಟೇರ್ ಅನ್ನುವಂಥ ಈ ವ್ಯಕ್ತಿ ಏನು ಮಾಡ್ತಾನಂತಂದರೆ, 1778ರಲ್ಲಿ ಫ್ರಾನ್ಸ್ ದೇಶದಲ್ಲಿ ಏನು ಮಾಡ್ತಾನೆ ಅಂದರೆ, ಈ ವ್ಯಕ್ತಿ ಭಾಳ ಭಯಂಕರವಾದ ರೀತಿಯಲ್ಲಿ ಮುದ್ರಿಕೆ ಯಂತ್ರವನ್ನು ತನ್ನ ಮನೆಯಲ್ಲಿ ಇಟ್ಟುಕೊಂಡು ದೇವರಿಗೆ ವಿರುದ್ಧವಾಗಿರುವಂಥ, ಫ್ರಾನ್ಸ್ನಲ್ಲಿ ಕ್ರಿಸ್ತನ ವಾಕ್ಯವನ್ನು ಅಡ್ಡಿಪಡಿಸುವಂಥ ವಿಧಾನದಲ್ಲಿ ವಾಲ್ಟರ್ ಅನ್ನುವಂಥ ವ್ಯಕ್ತಿ ಏನು ಮಾಡ್ತಾನಂತಂದರೆ, ಕರಪತ್ರಿಕೆಯನ್ನು ಪ್ರಿಂಟ್ ಮಾಡ್ತಾನೆ ತನ್ನ ಮನೆಯಲ್ಲಿ. ಆ ಸಂದರ್ಭದಲ್ಲಿ ಈ ವ್ಯಕ್ತಿ ಒಂದು ಪ್ರವಚನವನ್ನು ಕೂಡ ಹೊರಪಡಿಸ್ತಾನೆ. ಏನಂತಂತಂದರೆ, ಇನ್ನು 100 ವರ್ಷಗಳಲ್ಲೇ ಬೈಬಲ್ ಅಂತಕ್ಕಂಥದ್ದು ಕಣ್ಮರೆಯಾಗಿ ಹೋಗ್ತದೆ. ಅಸಲು ಬೈಬಲ್ ಅಂತಕ್ಕಂಥದ್ದು ಭೂ ಪ್ರಪಂಚದಲ್ಲಿ ಇರುವುದಿಲ್ಲ, ಆ ಮಾತುಗಳೇ ಈ ಭೂಮಿ ಮೇಲೆ ಕಾಣುವುದಿಲ್ಲ ಅಂತ ಅನ್ನುವಂಥ ಒಂದು ಪ್ರವಚನವನ್ನು ಈ ವಾಲ್ಟರ್ ಅನ್ನುವಂಥ ವ್ಯಕ್ತಿ ವ್ಯಕ್ತಪಡಿಸ್ತಾನೆ. ವಿಶೇಷತೆ ಏನಂತಂದರೆ, ಈ ವಾಲ್ಟರ್ 100 ವರ್ಷದಲ್ಲೇ ಬೈಬಲ್ ಅಂತಕ್ಕಂಥದ್ದು ಕಣ್ಮರೆಯಾಗಿ ಹೋಗುತ್ತಂತಂದು ಅಂದಿರತಕ್ಕಂಥ ಈ ವಾಲ್ಟೇರ್ ಮನೆಯಲ್ಲೇ ವಾಲ್ಟೇರ್ ಮರಣಿಸ್ತಾನೆ. ಆದರೆ ಈ ವಾಲ್ಟೇರ್ ಮನೆಯಲ್ಲೇ ಆತನು ಯಾವ ಮಿಷಿನಿಂದ ದೇವರಿಗೆ ವಿರುದ್ಧವಾಗಿರುವಂಥ ಕರಪತ್ರಿಕೆಗಳನ್ನು ಹಂಚ್ತಾ ಇದ್ನೋ, ದೇವರಿಗೆ ವಿರುದ್ಧವಾಗಿರುವಂಥ ಕರಪತ್ರಿಕೆಗಳನ್ನು ಪ್ರಿಂಟ್ ಮಾಡ್ತಾ ಇದ್ನೋ, ಅದೇ ಅಚ್ಚು ಮುದ್ರಣ ಯಂತ್ರದ ಮೇಲೆ ದೇವರ ಕರಪತ್ರಿಕೆಯನ್ನ, ಬೈಬಲ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಆಧ್ಯಾತ್ಮಿಕ ವಿಷಯವಾಗಿರುವಂಥ ಪ್ರತಿಯೊಂದು ಪತ್ರಿಕೆಗಳನ್ನು ಇವತ್ತು ಪ್ರಿಂಟ್ ಮಾಡಿ ಬಿಡಲಾಗ್ತದೆ. ಯಾವ ಮನೇಲಿದ್ದುಕೊಂಡು ಬೈಬಲ್ ಅಂತಕ್ಕಂಥದ್ದು ನಾಶವಾಗುತ್ತದೆ, ಕಣ್ಮರೆ ಆಗ್ತದೆ ಅಂತಂತ ಹೇಳಿರುವಂಥ ಈ ವಾಲ್ಟರ್ ಮನೆಯಲ್ಲಿ ಇವತ್ತು ಬೈಬಲ್ ಪಾಠಶಾಲೆಯಾಗಿ ಏರ್ಪಟ್ಟಿದೆ ಪ್ರೇರೆ. ದೇವರಿಗೆ ಎದುರು ಬಂದರೆ ಖಚಿತವಾಗಲು ಭೂಮಿಯಲ್ಲಿ ಯಾರು ಕೂಡ ಉಳಿಯೋದಕ್ಕೆ ಸಾಧ್ಯವಿಲ್ಲ ಪ್ರೇರೆ. ಅದಕ್ಕೋಸ್ಕರ ಈ ಇಂಗ್ಲೀಷಲ್ಲಿ ಅನುವಾದ ಮಾಡುವಂಥ ಸ್ಥಿತಿಗತಿಗಳನ್ನು ನಾವು ಕೆಲವು ಭಕ್ತರ ಜೀವಿತ ಚರಿತ್ರೆನ ನೋಡಿಕೊಂಡ್ವಿ. ನಿಜವಾಗ್ಲೂ ಆ ಪ್ರಿಂಟಿಂಗ್ ಮಾಡುವಂಥ ಸಂದರ್ಭದಲ್ಲಿ ಎಷ್ಟೋ ಜನರು ಹತಸಾಕ್ಷಿಯಾಗಿದ್ದಾರೆ ಪ್ರಿಯರಂತ ದೇವರ ಮಕ್ಕಳಿರ. ಅದರಲ್ಲಿ ಮುಖ್ಯವಾಗಿ ನಾವು ನೋಡಿದ್ವಿ, ಜಾನ್ ವಿಕ್ಲೇಫ್ ಅನ್ನುವಂಥ ವ್ಯಕ್ತಿ ಇಂಗ್ಲೀಷಲ್ಲಿ ತರ್ಜುಮೆ ಮಾಡುವಂಥ ಸಂದರ್ಭದಲ್ಲಿ ಮರಣಿಸ್ತಾನೆ. ತದನಂತರ ಆತನ ಮರಣದ ನಂತರ ವಿಲಿಯಂ ಡೆಂಟೆಲ್ ಅನ್ನುವಂಥ ವ್ಯಕ್ತಿ ಬರ್ತಾನೆ. ಅರ್ಧ ಬೈಬಲ್ ಅನುವಾದವಾಗಿರುವಂಥ ಬೈಬಲ್ನ ತೆಗೆದುಕೊಂಡು ಪೂರ್ತಿ ಮಾಡಬೇಕೆಂಬುದಾಗಿ ನಿರ್ಧರಿಸಿಕೊಂಡು ವಿಲಿಯಂ ಡೆಂಟೆಲ್ ಅನ್ನುವಂಥ ವ್ಯಕ್ತಿ ಕೂಡ ತರ್ಜುಮಾ ಮಾಡುವಂಥ ಸಂದರ್ಭದಲ್ಲಿ ಆತನು ಕೂಡ ಹತಸಾಕ್ಷಿ ಆಗ್ತಾನೆ. ತದನಂತರ ಕಂಪ್ಲೀಟ್ ಆಗಿ ಇಂಗ್ಲೀಷ್ ಬೈಬಲ್ 1548ರಲ್ಲಿ ಕಂಪ್ಲೀಟ್ ಆಗಿ ಮುದ್ರಿಸಲಾಗ್ತದೆ.
ಅಲ್ಲಿಂದನೇ ಬೈಬಲ್, ಇಂಗ್ಲೀಷ್ ಬೈಬಲಲ್ಲಿ ಪ್ರಿಂಟಿಂಗ್ ಕಂಪ್ಲೀಟ್ ಆದ ಮರುಕ್ಷಣವೇ ನಿಜವಾಗ್ಲೂ ಆ ಸತ್ಯ ಸುವಾರ್ತೆ ಅಂತಕ್ಕಂಥದ್ದು ಅನೇಕ ಜನರಿಗೆ ಹಬ್ಬುತ್ತದೆ. ನಮ್ಮ ಕಣ್ಣು ಮುಂದಿರುವಂಥ ಬೈಬಲಿಂದ ಚರಿತ್ರೆಯನ್ನು ನೋಡಿದಾಗ ಎಷ್ಟೋ ಕುಟುಂಬದ ಒಂದು ಹತಸಾಕ್ಷಿಯ ಜೀವಿತವನ್ನು ನಾವು ನೋಡ್ತೀವಿ. ಅಷ್ಟೆಲ್ಲ ಕಷ್ಟಪಟ್ಟು ಎಷ್ಟೋ ಮಹನೀಯರು ದೇವರಿಗೋಸ್ಕರ ಪ್ರಾಣ ಕೊಟ್ಟು ಸತ್ಯ ವಾಕ್ಯ ಮುಂದೆ ಹೋಗ್ಬೇಕೆಂಬುದಾಗಿ ಎಷ್ಟೋ ಎಷ್ಟೋ ಭಕ್ತರು ತಮ್ಮ ಜೀವಿತವನ್ನ ತ್ಯಾಗ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ಕೀರ್ತನೆ ಗ್ರಂಥ 56ನೇ ಅಧ್ಯಾಯದಲ್ಲಿ 4ನೇ ವಚನದಲ್ಲಿ ಒಂದು ಸಾರಿ ನಾವು ಜ್ಞಾಪಕ ಮಾಡಿಕೊಳ್ಳೋದಾದ್ರೆ, ದೇವರ ವಾಗ್ದಾನಗೋಸ್ಕರ ಆತನಲ್ಲಿಯೇ ಹೆಚ್ಚಳ ಪಡುವೆವು, ದೇವರನ್ನು ನಂಬಿ ನಿರ್ಭಯದಿಂದಿರುವೇನು, ನರಪ್ರಾಣಿಗಳು ನನಗೆ ಮಾಡುವುದೇನು? ಭಕ್ತನು ಹೇಳ್ತದೆ, ನಾನು ದೇವರ ವಾಕ್ಯದಲ್ಲಿ, ದೇವರ ವಾಗ್ದಾನದಲ್ಲಿ ನಾನು ಬೆಳೀತಾ ಇದ್ದೀನಿ, ಆತನ ವಾಗ್ದಾನದಗೋಸ್ಕರ ಆತನಲ್ಲೇ ಇರ್ತೀನಿ ಅಂತಂದು ಹೇಳ್ತಾ ಇದ್ದೇನೆ. ದೇವರನ್ನು ನಂಬಿ ನಿರ್ಭಯದಿಂದ ಇರ್ತೀನಿ ಅಂತ ಹೇಳ್ತೇನೆ. ಇಂಗ್ಲಿಷ್ ಬೈಬಲನ್ನ ಅನುವಾದ ಮಾಡಿರ್ತಕ್ಕಂಥ ಭಕ್ತರ ಜೀವಿತವನ್ನು ನಾವು ನೋಡಿದಾಗ ಎಷ್ಟೋ ಜನರು ಹತಸಾಕ್ಷಿಯಾಗಿದ್ದಾರೆ. ಏನು ಕಾರಣ, ಎದಕ್ಕಿಷ್ಟೆಲ್ಲ ಕಷ್ಟ ಬಂದರೂ ಕೂಡ ಇನ್ನೂ ದೇವರನ್ನ ನಂಬಿ ಯಾಕೆ ಇನ್ನೂ ಅನುವಾದ ಮಾಡೋದಕ್ಕಾಗಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ್ದಾರೆ ಅಂತಂದರೆ, ಅವರೆಲ್ಲರಿಗೂ ಒಂದು ವಿಷಯ ಗೊತ್ತೇನಂತಂದರೆ, ನಾನು ನಂಬಿರ್ತಕ್ಕಂಥ ದೇವರು ನನಗೆ ಪರಲೋಕ ಕೊಡ್ತೇನೆ, ನಾನು ನಂಬಿರ್ತಕ್ಕಂಥ ದೇವರು ಈಗ ಈ ಭೂಮಿಯಲ್ಲಿ ನನ್ನನ್ನು ಕಳಿಸಿಕೊಟ್ಟಿದ್ದಾನೆ, ನಾನಿರುವಂಥ ಈ ಅಲ್ಪ ಆಯುಷ್ಕಾಲದಲ್ಲಿ ಸೃಷ್ಟಿಕರ್ತನನ್ನು ಮಹಿಮೆ ಪಡಿಸೋದಕ್ಕಾಗಿ ನಾನು ಎಂಥ ಕೆಲಸ ಬೇಕಾದರೂ ಮಾಡ್ತೀನಿ, ದೇವರಿಗೋಸ್ಕರ ಪ್ರಾಣ ಬೇಕಾದರೂ ಕೊಡ್ತೀನಿ ಅಂತಂದು ಸಿದ್ಧವಾಗಿ ನಿಂತುಕೊಂಡು ಪ್ರತಿಯೊಬ್ಬ ಭಕ್ತರು ತಮ್ಮ ಜೀವಿತವನ್ನು ದೇವರಿಗಾಗಿ ಸಮರ್ಪಿಸಿದ್ದಾರೆ ಪ್ರಿಯರೇ. ನಾವು ಕೂಡ ನಮ್ಮ ಸಮಕಾಲೀನ ಜನರಿಗೋಸ್ಕರ, ನಮ್ಮ ಸಮಕಾಲೀನ ಜನರಲ್ಲಿ ದೇವರ ವಾಕ್ಯವನ್ನು ಹೇಳಿ ಅವರನ್ನು ಕೂಡ ಸತ್ಯವಾಕ್ಯದ ಕಡೆಗೆ ಬೆಳೆಸೋದಕ್ಕಾಗಿ ಪ್ರಯಾಸ ಪಡೋಣ.
Welcome to Digital Gospel.
ಇಷ್ಟು ಇಂಗ್ಲಿಷ್ ಬೈಬಲ್ನ ಒಂದು ಕ್ಲುಪ್ತ ವಿವರ, ಇಂಗ್ಲಿಷ್ ಬೈಬಲ್ ಅನುವಾದದ ಕ್ಲುಪ್ತ ವಿವರ ಇದು. God bless you. ದೇವರು ನಿಮ್ಮೆಲ್ಲರನ್ನು ಕೂಡ ಆಶೀರ್ವದಿಸಲಿ.